ಅಯ್ಯಪ್ಪ ಅಕ್ಕ, ವಿಷಯ ಗೊತ್ತಾಯ್ತಾ? ಅದಕ್ಕಕ್ಕ ಅದೇ ಕಸು ಸಂದಿಯೇ. ಅಯ್ಯೋ ಅಕ್ಕ, ವಿಷಯ ಗೊತ್ತಾಯ್ತಕ್ಕ. ಏನಕ್ಕ, ಏನು ಗಾಬರಿ ಆಗಿದೆ, ಏನಾಯ್ತು? ಅಯ್ಯೋ, ನಿಮ್ಮ ಹೆಣ್ಣು ಹೊಂಟೋಗಿದಂತೆ ಕನಕ. ಯಾವೇನಕ್ಕ? ಅಯ್ಯೋ, ಮೀನಾಕ್ಷಿ ಹೆಣ್ಣು ಇಲ್ಲ ಇಲ್ಲಿ ಬಂದಿತ್ತಲ್ಲ, ಅದ್ರ ಹೆಸರೇನು? ನವ್ಯ. ನವ್ಯ ಹೊಂಟೋಗದೆ. ಏನ ಇದೇನು ಚೆನ್ನಾಗಿ ಹಿಂಗೆ ಹೇಳ್ತೀಯೇ? ಯಾವಾಗ? ಈಗ ಒಂದು ಅರ್ಧ ಗಂಟೆಲಿ ಇದ್ಲಂತೆ. ಅದು ಯಾವ ಮೈದಾನ ಓಡೋಗಿದ್ದೊಳ ಗೊತ್ತಿಲ್ಲ ಕನಕ. ಏನೋ ಅವನು ಮಗಳು ಅಂಟ್ಕೊಂಡ್ ಕೂತವ್ರೆ. ಓ, ನನ್ಗೆ ಗೊತ್ತು ಕನಕ, ಹಿಂಗೆ ಆಯ್ತದೆ ನಂಗೆ ಚೆನ್ನಾಗಿ ಗೊತ್ತು ಕಂಚನಕ. ನೋಡಕ್ಕ, ಯಾರ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದಾರಕ್ಕ ಇವರು? ಅಲ್ಲ, ಯಾರ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದಾರು? ಅಲ್ಲಿ ಇದ್ಲು ತಾನೇ ಲಕ್ಷಣವಾಗಿ, ಅಲ್ಲಿ ಇರೋಳು ಕನಕ. ಯಾಕಕ್ಕ ಇವಳು ಕರ್ಕ ಬರಕ್ ಹೋದ್ಲು? ಹಾ, ಇನ್ನ ಸಾವಂತಿ ಯಾಕೆ ಕರ್ಕ ಬರಕ್ ಹೋದ್ಲು ಅಂತ? ನನ್ನ ಮಗ ನೋಡ್ಕೊತಿತ್ತಿಲ್ವ, ಸಾಕ್ತಿತ್ತಿಲ್ವ, ಸೌಲ್ತಿತ್ತಿಲ್ವ? ಮತ್ತೆ ಆಗ್ಲೇ ನಾನು ಇವಳೇ ಇದ್ಲ ಲೋಪರ್ ಮುಂಡೆ. ಈಗ ಜೊತೆ ಮಾಡಿ ಕಳ್ಸವಳೆ ಕತ್ತ ಹಾಕು. ಲೋಪರ್ ಬುರ್ಸಟಿ ಕಳಿಸ್ಬಿಟ್ಟು ನಾಟಕ ಆಡ್ತಾವಳೆ ಕನಕ ಅವಳು. ಅವಳನ್ ಸಾಮಾನ್ಯದ ಮುಂಡೆ ಅಲ್ಲ ಅಕ್ಕ. ಇಲ್ಲಕ್ಕ ಸುಮ್ಕಿರು, ಅವ್ರು ಇಲ್ಲ ಇಲ್ಲ ಹಂಗೆಲ್ಲ ಇಲ್ಲ, ಅವಳೇನು ಕಳ್ಸಕ್ ಹೋಗಿಲ್ಲ. ಅವು ಎಣ್ಣೆ ಓಡೋಗಿರೋದು ಕನಕ, ಅವೆಣ್ಣೆ ಓಡೋಗಿರೋದು. ಅವನು ಮಗಳು ಅಳ್ತಾ ಕುಂತಿದ್ರು. ಆಗ ನಾನು ಹೋಗಿದ್ಕೆ ಯಾಕಕ್ಕ ಹಿಂಗೆ ಅಳ್ತಾ ಕೂತಿದ್ರಿ, ಹಿಂಗೆ ಸಪ್ಕಿದಿರಿ ಅಂದಿದ್ಕೆ ಹಿಂಗೆ ಹೊಂಟೋಗದೆ ಕನಕ. ಆಳ್ಗರಿದು ಈ ಬುದ್ಧಿ ಕಲ್ತದಲ್ಲ ಅನ್ಕೊಂಡು ಏನು ಒಸಿ ಅಳ್ತಿತ್ತಿಲ್ಲ. ಅದಕ್ಕೆ ನಿಮಗೆ ವಿಷಯ ಗೊತ್ತೋ ಗೊತ್ತಿಲ್ವೋ ಅಂದ್ಬಿಟ್ಟು ಹೇಳೋ ತನಕ ಬಂದೆ. ನನಗೇನಕ್ಕ ಗೊತ್ತು, ನಾನು ಕುಟ್ ಮಾತಾಡ್ತಿದ್ದ ಹೆಣ್ಣು ಕರೆದು ತಿಗ ತಿರ್ಸ್ಕೊ ಹೋಗೋಳು. ನಾನು ಬಂದ್ ದಿವಸ ಕಂಡೆ, ಕಂಡುಬಿಟ್ಟು ಲೇ ನಾವೇ ಬೈಲಿ ಬೈಲಿ ಅಂದೆ, ಬರ್ನಿಲ್ಲ. ಬರ್ದೋದ್ಮೇಲೆ ಏನವ ದಮ್ಮಯ್ಯ ಅನ್ಬೇಕು ಅಂದ್ಬಿಟ್ಟು ನಾನು ಕರೀನಿಲ್ಲ. ಇನ್ನು ಆತ ನೋಡ್ನೂ ಇಲ್ಲ, ಅದು ಕಣ್ಣು ಬಿದ್ರು ಸಾಕು ದಡಿ ದಡಿ ನೋಡೋದು. ಈ ಸ್ಕೂಲ್ ಸೇರ್ಸಿದ್ಲಲ್ಲ, ದಡಿ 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 ಹೋಗೋದು ಕಂಚನಕ್ಕ. ನಾನು ಹೇಳೋದು ಇವಳಿಗೆ ಯಾಕೆ ಬೇಕಾಗಿತ್ತು? ಹಾಂ, ಆಗ್ಲಿಂದ ಇವಳೇ ಇದ್ಲ. ಹಸ್ ಮಕ್ಳು ಬಿಟ್ಬಿಟ್ಟು ಕಟ್ಕೊಂಡು ಗಂಡನ್ ಬಿಟ್ಬಿಟ್ಟು ಇನ್ನೊಬ್ಬನ ಕಟ್ಕೊಂಡ್ಮೇಲೆ ಇವಳು ಮುಚ್ಕೊಂಡು ಇರ್ಬೇಕು ತಾನೆ. ಇವಳು ಯಾಕಕ್ಕ ಇವಳು ಕರ್ಕ ಬರಕ್ ಹೋದ್ಲ ಬೆಣ್ಣ? ಹಾಂ, ಯಾಕೆ ಕರ್ಕ ಬರಕ್ ಹೋದ್ಲಿ ಗುಲಾಮ್ಗಿತ್ತಿ? ಇವತ್ತು ಇವಳಿಂದವ ಇವತ್ತು ಅವ್ರ ಮಾನ ಮರೋದಿ ಹೋಯ್ತಾ ಕುಂತದಲ್ಲಕ್ಕ. ಅವ್ರು ಏನಾರು ಮಾಡೋರು, ಇವಳು ಯಾಕೆ ಕರ್ಕ ಬಂದ್ಲು? ಹಾಂ ಇಲ್ಲಕ್ಕ ಸುಮ್ಕಿರು, ಇವಳಿಗೆ ಗೊತ್ತಾಗಿರೋ ಕರ್ಕ ಬತ್ತಿತ್ತಿಲ್ಲ. ಅವಳು ಪಿಳ್ಳರ್ ಮಾಡ್ಕೊ ಬಂದಿರೋದು, ಇಲ್ಲಾರ ನಾಟಕ ಆಡ್ಬೋದು ಅನ್ಕೊಂಡು ಬಂದವಳೆ. ಇವಳುವೆ ಇವಳು ಅವಕಾಶ ಮಾಡ್ಕೊಟ್ಟಿಲ್ಲ ನನ್ನ ಇಷ್ಟ ಪ್ರಕಾರ. ಅದಕ್ಕೆಲ್ಲ ಹಂಗೆ ಆಗಿರ್ಬೋದು ಅನ್ಕೋತೀನಿ. ಯಾಕ ಕುತ್ಕೋ, ಇವ್ರು ಎಂತ ನಾಟಕ ಮಾಡ್ಯಾರ ಅಂತ ನಿನ್ಗೆ ಏನು ಗೊತ್ತು? ಕಂಡಿದ್ಯಾ ನೀನು? ಅವಳೆ ಕಳ್ಸಿರ್ತಾಳೆ ಕಣ್, ಸುಮ್ಕಿರು ನೀನು, ನಿನ್ಗೆ ಗೊತ್ತಿಲ್ಲ ಕಣ್ಚನಕ, ಅವಳೆ ಕಳ್ಸಿರ್ತಾಳೆ. ಹಂಗಂದಿ ಅಕ್ಕ? ಇನ್ನೇನಕ್ಕ, ಅವಳೆ ಕಳ್ಸಿರ್ತಾಳೆ ಕನಕ. ಅವಳೇನು ಸಾಮಾನ್ಯದವಳಲ್ಲ ನೋಡ್ಕೊ, ಅವಳೆ ಕಳ್ಸಿರ್ತಾಳೆ. ಕಳ್ಸ್ಬಿಟ್ಟು ನಾಟಕ ಆಡಕ್ಕೇನು, ನಾಟಕ ಆಡಕ್ಕೇನಕ್ಕ? ಇವತ್ತು ಯಾರ್ದಕ್ಕ ಮಾನ ಮರೋದಿ ಹೋಗಿದ್ದು? ಆ ಮುಂಡೆದ್ನ ಹೆಂಗ್ ನೋಡ್ಕೊಂಡ್ರು ಗೊತ್ತಕ್ಕ? ಏನು ಕೇಳೋರು ತಕೊಡೋರು, ಏನು ಕೇಳೋರು ತಕೊಡೋರು. ಆ ಇಂಥದ್ದಿಲ್ಲ ಅಂತಿತ್ತಿಲ್ವಲ್ಲಕ್ಕ. ಆ ಮುಂಡಕ್ಕೆ ಕೇಳಿ ಕೇಳಿ ತಕೊಟ್ಟೆ ಹೆಚ್ಚಿಸಿರೋದು ಕನಕ. ಅವನ ಬುದ್ಧಿ ತೋರೇ ಬಿಡ್ತಲಕ್ಕ. ಇವಳನ್ನ ಇವಾಗ ಇದ್ರಲ್ವಾ, ಅದನ್ನೇ ಇವಾಗಿರಕ್ಕೆ ನೋಡ ತೋರೇ ಬಿಡ್ತಾವ ಅವನ ಬುದ್ಧಿಯ. ಅವನು ಓಡೋಗಿದ್ಲು, ಈಗ ಮಗಳು ಓಡೋದ್ಲು. ಅವ್ವ ಕಾಣೆಕ ತೋಗವ, ಕಾಣೆ ಕಾಣೆ. ಏನು ಅವತ್ತು ನಮ್ಮ ಕೆಬಿ ಫೋನ್ ಮಾಡ್ಬಿಟ್ಟು ಹಿಂಗೆ ಹೋಗೋದಲ್ಲವ, ಹಂಗೆ ಹಿಂಗೆ ಅನ್ಕೊಂಡು ಹೊತ್ಕೊಂಡು ಹೇಳೋದು. ನೆನೆ ಸಂದೆಯಲ್ಲಿ ಮಾತಾಡ್ದೋ ಕನಕ, ಬಲ್ತಾವು ತೇವ್ರ ಮೇಲೆ ಕುತ್ಕೊಂಡು ಒಂದು ಒಂದು ಗಂಟೆ ಟೈಮ್ ಮಾತಾಡ್ದು ನನ್ನ ಮಗಳು. ಅವ್ವ ಈ ಮಗ ಹೆಂಗಿದವ, ಚೆನ್ನಾಗಿದ್ದಾವ, ಹೆಂಗಿದಳವ, ಹಂಗೆ ಹಿಂಗೆ ಅಂದು ನಾನೇ ಬೋದೆ. ನೇ ಅವಳೇ ನೀವು ಸಾಕಿ ಸಲುವಿರೋದು ನನ್ನ ನೆನ್ಸ್ಕೊಳ್ದಾನೆ ತಿಕ್ಸಿ ಇಟ್ಕೊಂಡು ಬಂದು ಇಲ್ಲಿ ಇರ್ಬೇಕಾರೆ ನೀವು ಯಾಕೊಂಡೆ ತಲೆಗೆಡ್ಸ್ಕೊಂಡಿರಿ, ಸುಮ್ಮನೆ ಇರೋರ್ನೇ ಮಗ, ನೀವು ತಲೆಗೆಡ್ಸ್ಕೊಬೇಡಿ ಅಂತ ನನ್ನ ಮಗಳು ನನ್ನ ಧೈರ್ಯ ಹೇಳ್ದೆ. ಹಾಂ, ಅವ್ರ ಅಪ್ಪನಿಗೆ ಗೊತ್ತಾದ್ರೆ ಬುಟ್ಟನ ಬುಟ್ಟನಕ ಅವತ್ತೇ ಮುತ್ತಕೊಂಬತ್ತಿನಂತೆ ಕಣಕ್ಕ, ಕತ್ತರ್ಸಾಕ್ತೀನಿ ಅವಳನ್ನ ಅಂತ. ಎಲ್ರೂ ನಿಮ್ಗೆ ಯಾಕೆ ಸುಮ್ಕಿರಿ ಅನ್ಕೊಂಡು ತಡ್ದವ್ರು ತಾನೆ. ತಡದ್ಮೇಲೆ ಇವಳು ಪಾಡಿಗೆ ಇವಳು ಇಲ್ಲಿ ಬಂದೆ ಅಂತ ಸೇರ್ಕೊಂಡ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕಲ್ವಕ್ಕ. ಅಲ್ಲಿ ಪಾಯ ಹಾಕಿಲ್ಲ ಅಂದ್ಬಿಟ್ಟು ಅಲ್ಲಿ ಅವಕಾಶ ಮಾಡ್ಕೊಂಡಿವಲ್ಲ ಅವರು, ಚೆಂಗ್ಲಾಟ ಆಡಕ್ಕೆ ಅವಕಾಶ ಮಾಡ್ಕೊಂಡಿವಲ್ಲಕ್ಕ. ಅದಕ್ಕೆ ಇಲ್ಲಿಗೆ ಬಂದಿರೋದು ಗೊತ್ತಾ? ಇಲ್ಲಿ ಬಂದು ಚೆಂಗ್ಲಾಡ್ಬೋದು ಅನ್ಕೊಂಡು ಬಂದವಳೆ. ಅವನು ಮಗಳು ಸೇರಿ ಕಳ್ಸವ್ರೆ, ಕಾಸು ಖರ್ಚು ಉಳ್ಕೊಳ್ಳಿ ಅಂದ್ಬಿಟ್ಟು ಗೊತ್ತಾ? ಕಂಡಿದ್ಯಾ? ಅಷ್ಟೇ ಆಗಿರೋದು ಕಣಕ. ನೀನು ಏನಾರ ಅನ್ಕೋ. ಲೋಪರ್ ಗುಡ್ಸಟ್ಟಿರೋ ಯಾಕಕ್ಕ ಕರ್ಕ ಬಂದ್ರು? ಅವತ್ತು ಜ್ಞಾನ ಎತ್ತಿತ್ತಿಲ್ವಾ ಮುಂಡೆಗೆ? ಅವತ್ತು ಜ್ಞಾನ ಎತ್ತಿತ್ತಿಲ್ವಕ್ಕ? ಇವತ್ತು ಇಷ್ಟೆಲ್ಲ ಇದು ಮಾಡಳು, ಅವತ್ತು ಜ್ಞಾನ ಎತ್ತಿತ್ತಿಲ್ವ ಜನಕ? ಹಾಂ, ಇವತ್ತು ನಮ್ಮ ಮಾನ ಮರುವುದಿಲ್ಲ ಕಳ್ದಾಕ್ಬಿಟ್ಲ ನನ್ನ ಮಗಳ್ದ. ಹಾಂ, ಒಸಿ ಒಸಿ ಆಡ್ಕೊಂಡ್ರೆ ಅಕ್ಕಪಕ್ಕದಲ್ಲಿ ಜನಗಳು. ಅಷ್ಟು ತೋರಿಸ್ತಿದ್ದ ತಿಕ್ಕ ಮಕ ತೊಳ್ದು ಬುಟ್ಟುಟ್ ಬಂದಾಗ, ಈ ಗುರ್ಸಟ್ಟಿ ಬುಟ್ಟುಟ್ ಬಂದಾಗ ಏನು 2 ವರ್ಷ, 3 ವರ್ಷ, 4 ವರ್ಷ ಹಾಂ ಹಿಂಗಿದ್ದಿದ್ದು ಅವಕ್ಕೆ ತಿಕ್ಕ ಮಕ ತೊಳ್ದು ಸಾಕಿ ಸಲ್ವಿದ್ಕೆ ಇವತ್ತು ಇದೇ ಬಹುಮಾನ ಕೊಟ್ಟಿರೋದವಳು ಇದೇ ಯಾಕ? ಇರ್ಲಿ ಸುಮ್ಕಿರು, ಫೋನ್ ಮಾಡಿ ಹೇಳ್ತೀನಿ ತಡಿಲ್ಲ ಮಾದೇವನ್ಗೆ. ಇನ್ನೂ ವಯಸ್ಸು ಆಗಿಲ್ಲ ಅಲ್ಲ ಕನಕ, ಇಕ್ಕಿನ ಗೊತ್ತಾಗಕ್ಕಿಲ್ವಕ ಇವಕ್ಕೆ. ಕಾಣೆಕ ತೋಗವ ಕಾಣೆ ಇರಕ, ಫೋನ್ ಮಾಡ್ತೀನಿ. ಅಲ್ಲ.
ಹಲೋ, ಹೇಳಜ್ಜಿ.
ಎಲ್ಲಿದೀವ?
ಹೇಳು, ಇಲ್ಲಿ ಕೆಲಸ ತವಿನಿ ಕಣ.
ಅಯ್ಯೋ ಮಾದೇವ ಹೊಂಟೋಗಿದ್ದಾಳಂತೆ ಕಣಪ್ಪ.
ಯಾರಜ್ಜಿ?
ಅಯ್ಯೋ ಗೋವಿಂದನ ಮಗಳು ಹೊಂಟೋಗಿದ್ದಾಳಂತೆ ಕಲ.
ಏನಜ್ಜಿ ಹಿಂಗೆ ಹೇಳ್ತಾ ಇದ್ದೀ?
ಕಣಪ್ಪ, ಈಗ ತಾನೇ ಚೆನ್ನಕ ಬಂದ್ಬಿಟ್ಟು ಹೇಳ್ತಾ ಇದೆ, ಹೇಳ್ತಾ ಕುಂತಿದಾರಂತೆ ಅವನು ಮಗಳು ಓಡೋಗಳೆ ಓಡೋಗಳೆ ಅನ್ಕೊಂಡು. ಹಿಂಗ್ಲ ಬುದ್ಧಿ ಕಲಿಯೋದು ಮುಂಡೆದು ಮಾನ ಮರೋದಿ ಕಳ್ದು ಬಿಡ್ತಲ್ಲ. ಅಯ್ಯಪ್ಪ, ಹಿಂಗ ಆಯ್ತದೆ ಅಂತ ನನ್ಗೆ ಗೊತ್ತು ಕಳ್ಳ. ಅದು ಯಾವಾಗ ಇಲ್ಲಿಗೆ ಗೊತ್ತು ಇದೇ ಕೆಲಸ ಆಗೋದಂತ ನನ್ಗೆ ಗೊತ್ತಿತ್ತು ಅವತ್ತೆಯ.
ನೋಡಜ್ಜಿ, ನೋಡಿ ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತಿದ್ದವು ಮಕ್ಕಳು ಅಂತ. ನಾವು ಸಾಕಿ ಸಲ್ವಿತ್ತಾನೆ ಏನಜ್ಜಿ ಪ್ರಯೋಜನಕ್ಕೆ ಬಂತು? ಏನು ಪ್ರಯೋಜನಕ್ಕೆ ಬಂತು? ಅಲ್ಲ, ಅದಕ್ಕೆ ಬಂದು ಕರ್ಕೊಂಡು ಹೋದ್ಲೇನ ಕಳ್ಸಕ್ಕೆ ಸಲುವಾಗಿ?
ಕಾಣೆ ಕಣಪ್ಪ, ಹೆಂಗ್ ಮಾಡಿಯಪ್ಪ ಈಗ?
ಏನಾರು ಮಾಡ್ಕೊಳ್ಳಿ ಬಿಡು, ನಾವೇನು ಮಾಡವ? ಗೊತ್ತಿಲ್ವಾ ಕಳ್ಸಿರೋಳ್ಗೆ ಕರ್ಕ ಬರ್ತಾಳೆ, ಕರ್ಕ ಬಂದು ಕರ್ಕ ಬರ್ಲಿ, ಆಡ್ಬಿದೋದ್ರೆ ಆಡ್ಬಿದೋಲಿ ಬಿಡು.
ಹಂಗಂದ್ರೆ ಆದದ್ಲ ಲೋ, ಮದ್ಗಿದ್ವಿ ಆಗ್ಬಿಟ್ಟವು, ಬಿರ್ಬಿರ್ ಉಡ್ಸ್ಬಿಡೋತಾಗೆ. ಇನ್ನು ವಯಸ್ಸಾಗಿಲ್ಲ, ಸುಮ್ಮನೆ ಅದಾರಲ್ಲ ಪೊಲೀಸ್ನವರು, ಮದ್ಗಿದ್ವಿ ಆಗ್ಬಿಟ್ರೆ.
ಜೈಲ್ಗೆ ಹಾಕ್ತಾರೆ ಆಲಿ, ಸುಮ್ಕಿರು ಹೋರಂತೆ ಜೈಲ್ಗೆ.
ಅಯ್ಯೋ ಕಾಣೆ ಕಣಪ್ಪ, ಮಗ ಒಂಚೂರು ನೋಡಪ್ಪ.
ನೋಡ್ತಿ ತಾಡು, ಊರು ಫೋನ್ ಮಾಡ್ತೀನಿ ತಾಡಜ್ಜಿ. ಬಡ್ಡೆ ತಾವು ನೋಡಜ್ಜಿ, ಆ ಥರ ಬುದ್ಧಿ ಕಲ್ತಿದ್ದದು. ಅಲ್ಲ, ಇವಳು ಯಾಕೆ ಫೋನ್ ಕರ್ಕೊಂಡು ಹೋದ್ಲು ನಮ್ಮ ಗೋವಿಂದರ್ತಿ? ಏನು ಮಾಡಕ್ಕಜ್ಜಿ ಕರ್ಕೊಂಡು ಹೋದ್ಳು? ಜ್ಞಾನ ತಿತ್ತಿಳು ಇವಳಿಗೆ. ಕರ್ಕೊಂಡು ಹೋದ್ರೆ ಏನು ಎಂತು ಏನದದು? ಜವಾಬ್ದಾರಿ ಇಲ್ವ ಇವಳಿಗೆ? ಜವಾಬ್ದಾರಿ ಇಲ್ವಾ ಹೇಳು?
ಸಟ್ ಮುಡಿಯಾಗ ಜವಾಬ್ದಾರಿ ಇದ್ರಿ ಕೆಲಸ ಮಾಡ್ತಿದ್ಲಪ್ಪ, ಜವಾಬ್ದಾರಿ ಇಲ್ದವತ್ಗೆ ಹಿಂಗೆ ಆಗಿರೋದು. ತಲೆಗೆಡ್ಸ್ಕೊಬೇಡ ಮಗ. ಮೊದಲು ನೀನು ಇದನ್ನ ಪ್ರಚಾರ ಮಾಡಕ್ ಹೋಗ್ಬೇಡ, ಆಡ್ಕತಾರೆ ಸರಿಯಾ? ಸುಮ್ಮನೆ ಗುಟ್ನಲ್ಲಿ ಅದು ಹೆಂಗೆ ಇದು ಮಾಡ್ಬೇಕು ಮಾಡು.
ಎಷ್ಟೊತ್ತಿನಲ್ಲಿ ಹೋದ್ಲಂತೆ?
ಈಗೊಂದು ಅರ್ಧ ಗಂಟೆ ಆಗಿರೋದಂತೆ ಕಣ್ಮಗ, ಈಗೊಂದು ಅರ್ಧ ಗಂಟೆ ಅಂತೆ.
ಮಾತಾಡಿ ಅವ್ರ ಕೂಟೆ.
ಏನು ಮಾತು ಅವ್ರ ಕುಟೆ? ನಾನೇನು ಮಾತಾಡಕ್ಕಿಲ್ಲ, ಏನು ಅಂದ್ರೆ ಏನು ಅಷ್ಟೇ ಕಣಪ್ಪ. ಅವ್ರ ಕೊಟ್ಟು ನಂದು ಏನು ಮಾತು?
ಹಂಗಲ್ಲ, ಎಷ್ಟೊತ್ತು ಹೋದ್ಲು, ಏನು ಕತೆ ಏನು ಅಂತ ಕೇಳ್ಬೇಕಾಗಿತ್ತು ಅವ್ರನ್ನ.
ಕೇಳ್ತೀನಿ ಬಿಡು, ಕೇಳ್ತೀವಿ. ಕೇಳ್ಬಿಟ್ಟು ಫೋನ್ ಮಾಡ್ತೀನಿ ನಿನಗೆ, ಎಷ್ಟೊತ್ತಿನಲ್ಲಿ ಓದ್ಲು ಏನು ಅಂತ. ಚೆನ್ನಾಗ ಬತ್ತು ಈಗ ತಾನೇ ಅಲ್ಲಿಂದ ಅಳ್ತಾ ಕೂತಿದ್ರಂತೆ ಅವನು ಮಗಳುವೆ. ಮಾಡೋ ಕೆಲಸ ಮಾಡ್ಬಿಟ್ಟು ಅಳ್ತಾ ಕುಂತಿದ್ರಂತೆ ಅಪ್ಪ. ಈಗ ಚೆನ್ನಾಗ ಬಂದ್ಬಿಟ್ಟು ಅಳ್ತಾ ಕೂತಾರೆ, ಓಡೋಗಿದ್ದಾಳಂತೆ ಅಂತ ಅಂದ ತಕ್ಷಣ ನನಗೆ ಕುಕ್ಕುರ್ಸ್ದಂಗೆ ಆಯ್ತು ಮಗ. ಅದಕ್ಕೆ ನಿನಗೆ ಹೇಳಮ್ಮ ಅಂದ್ಬಿಟ್ಟು ಫೋನ್ ಮಾಡ್ದೆ ಕಳ್ಳ.
ಸರಿ ಸರಿ. ಮುಂಡೆವು ಏನು ಅಜ್ಜಿ ಹಿಂಗೆ ಹಿಂಗೆ ಹೊಟ್ಟೆ ಉರ್ಸೋ ನಮ್ಮನ್ನ? ಹೇಳಿದ ಮಾತನ್ನ ಕೇಳಕ್ಕಿಲ್ಲ. ಓಸಿ ಹೇಳಿಲ್ಲ ಕಣಜ್ಜಿ, ಒಳ್ಳೆ ರೀತಿಲಿ ಬುದ್ಧಿ ಕಲ್ತ್ಕೊಂಡು ಹೋಗು, ಜೀವನ ಹಾಳು ಮಾಡ್ಕೋಬೇಡ ಅಂತ ಎಲ್ಲ ಹೇಳಿ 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 ಸಾಕಾದಂಗೆ ಆಯ್ತು ನಮಗೆ. ಆದರೂ ಒಳ್ಳೆ ಬುದ್ಧಿ ಕಲಿಯಕ್ಕಿಲ್ವಲ್ಲ ಇವು. ಥೂ, ಏನಾರು ಮಾಡ್ಕೊಂಡು ಆಡ್ಬಿದ್ದೋಲಿ ಹೋಗತ್ತಾಗೆ ಕಾಣಕತೆ. ಮಾನ ಮರ್ವಾದಿ ಕಲಿತಾಳೆ ಅಂತ ಗೊತ್ತಿತ್ತು ನನಗೆ, ಇದೇ ಥರ ಆಯ್ತದೆ ಅಂದ್ಬಿಟ್ಟು. ಇವಳು ಬೇರೆ ಕರ್ಕೊಂಡು ಹೋದ್ಲಲ್ಲ ದೊಡ್ಡ ಮನ್ಸೆ ಹಿಂಗೆ ಈ ಸ್ಕೂಲ್ಗೆ ಓದ್ತಾವಿಂದ ಆರ್ಸ್ಕೊ ಹೋಗಲ್ಲ ಸರಿಯಾ? ಹೋಗಿ ಚೆನ್ನಾಗಿ ಕ್ಯಾಕೋರ್ಸ್ ಮಾಕೆ ಯಾಕೆ ಕಳ್ಸಿದ್ರಿ? ಬೇಕು ಅಂತಾನೆ ನೀವು ಕಳ್ಸಿದ್ರಿ ಅಂತ ಅನ್ನಜ್ಜಿ ನೀನು.
ಸುಮ್ಕಿರ್ ಮರ್ವದಿಯೇ ಯಾಕಪ್ಪ ಕುಣಿತಿದ್ಲ?
ಅಲ್ಲೇನು ಅವ್ರು ಸಾಕ್ತಾರೆ, ಇನ್ಯಾರು ಸಾಕಿದ್ರು? ಹಾ, ಹಿಂಗೆಲ್ಲ ಬುದ್ಧಿ ಕಲ್ತಿದ್ರ ಸರಿಯಾ ನೀವು? ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂಡ್ಬಿಟ್ಟು ಚೆನ್ನಾಗಿ ಉಗಿತೀನಿ ಸುಮ್ಕಿರು.
ಹೋಗಿ ಹೋಗಿ ಚೆನ್ನಾಗಿ ಹೋಗಿ ಕೇಳ್ಕೊಂಡು ಯಾಕೂ ಫೋನ್ ಮಾಡಜ್ಜಿ.
ಮಾಡ್ತೀನಿ ಬಿಡಪ್ಪ, ಮಾಡ್ತೀನಿ ಬಿಡು. ಅವನು ಅಂಗಡಿಗೆ ಹೋಯ್ತಾನೆ.
ಹ್ಞೂ, ಒಂದು 2-3 ದಿವಸ ಹೋಗ್ನೇ ಇಲ್ಲ ಇವಳು ಎತ್ನೇಲೆ. ಆಮೇಲೆ ನಾವೇ ಪೂಸಿ ಮಾಡಿ ಹೋಗು, ಇನ್ನು ಕುತ್ಕೊಂಡ್ರದ ಹೋಗು ಹೋಗ್ಬಿಟ್ಟು ಹಿಂಸೆ ಮಾಡ್ಬಿಟ್ಟು ಕಳಿಸ್ತೋ. ಈಗ ತಿರ್ಗಾ ಹಿಂಗೆಲ್ಲ ಆಗದೆ ಅಂದ್ರೆ ಅದು ಎಷ್ಟು ತಲೆಗೆಡ್ಸ್ಕೊಂಡನೋ ಏನೋ, ಹೆಂಗೋ ಅಚ್ಚುಕಟ್ಟಾಗಿ ಹೋಯ್ತಿದ್ರು. ಇವು ಹೆಣ್ಣಿಂದ ಇವತ್ತು ತಿರ್ಗವೇ ಒಳ್ಳೆ ಸುಮ್ಕಿರತ್ತಾಗೆ. ಏನು ಮನ್ಸು ಕೂಲಲ್ವ, ಏನು ಮಕ್ಕಳು ಥೂ.
ಅಯ್ಯೋ ಭಾಳ ಬಾಯಿ ಕಲ್ಲೋ ಹೊಸಿ ಬಾಯಲ್ಲಿ ಇಲ್ಲಿ ಕಿರ್ಚುದ್ರೆ ಯಾವ ಯಾವ ಥರದಲ್ಲಿ ಕಿರ್ಚ್ಕೊತಿದ್ಲು ಗೊತ್ತ ಒಳಗೆ. ಅವು ಇದನ್ನ ಕೊಟ್ಟಿರೋ ಜಗ್ಗಿಗಳಾದ್ರೆ ಅರ್ಚಾಡಳು ಏನು ಬೀದಿಗೆಲ್ಲ ಕೇಳ್ಸಂಗೆ. ನಾನು ಮಾತ್ರ ಒಂದು ದಿವಸ ಚೆನ್ನಾಗಿದ್ದೀ ಅಜ್ಜಿ ಅಂತಾನು ಮಾತಾಡಿಸ್ಲಿಲ್ಲ. ನಾನೇ ಯಾವತ್ತು ಯಾಕಂದ್ರೆ ಇಲ್ಲಿಗೆ ಬಂದಿದ್ದೀಯ ಅಂದ ತಕ್ಷಣ ಒಳಗೆ ಹೋಗ್ಬಿಟ್ಲು. ಇನ್ನು ಈಚೆಗೆ ಮಕಾನೆ ತೋರ್ನಿಲ್ಲ. ಹಂಗೆ ಈ ಬುದ್ಧಿ ಕಲ್ತವಲ್ಲ ಕೇಡ್ಗಲ್ ಬುದ್ಧಿಯ ಕಾಣಕನ್ ಮದವ ತಲೆಗೆಡ್ಸ್ಕೊಬಿಟ್ಟನು. ಒಟ್ಟಿಗೆ ಹೊಸಿ ಧೈರ್ಯ ಹೇಳ್ಕೊ ಅವ್ನಿಗೆ. ಹೋಯ್ತೀನಿ ಕೇಳ್ಬಿಟ್ಟು ಫೋನ್ ಮಾಡ್ತೀನಿ ನಾನು. ನೋಡೋದು ಇವರೇ ಅವ್ವ ಮಗಳು ಓದೋರ ಕಣೆ ಕಂಪ್ಲೇಂಟ್ ಕೊಡೋಕ್ಕೆ. ನೀವು ಕೊಟ್ಟಿರೋ ಹೆಂಗಪ್ಪ ಮಾಡಿರಿ?
ಅಲ್ಲಿಂದ ಹೋಗಿರೋದಲ್ವ, ಅವರೇ ಕಂಪ್ಲೇಂಟ್ ಕೊಡಬೇಕು, ಇನ್ಯಾರು ಕೊಟ್ಟರು?
ಅದೇನು ನೋಡು ಮಗ, ನೋಡು ಅದು ಯಾವ ಆಚಾರ ಮೇಲೆ.
ನಾವು ಏನು ಅಜ್ಜಿ ಮಾಡೋಕ್ಕಾಯ್ತದೆ? ನಾವು ಹೇಳೋಷ್ಟೆಲ್ಲ ಹೇಳಿವಿ, ಅದ್ರ ಮೇಲೆ ಕೇಳ್ದೋದ್ರು ನಾವು ಏನು ಮಾಡೋಕ್ಕಾಯ್ತದೆ ಹೇಳಿ ನೀನೇ. ಏನಾದ್ರು ಮಾಡ್ಕೊಳ್ಳಿ ಹೋಗು, ಒಟ್ಟಿಗೆ ಅವ್ರು ಕಂಪ್ಲೇಂಟ್ ಕೊಡ್ಬೇಕು, ಅಲ್ಲಿಂದಲೂ ತಪ್ಪಿಸ್ಕೊಂಡಿರೋದು.
ಆಯ್ತು ಕೇಳ್ಕೊಂಡು ಎಲ್ಲಿ ಎಷ್ಟೊತ್ತಿನಲ್ಲಿ ಹೋದ್ಲು ಏನು ಎಂತು ಅಂತ ಏನೋ ಕೇಳ್ಕೊತೀನಿ ನಿಮಗ. ಇಲ್ಲಿಗೂ ಏನೋ ಬಂದಿದ್ನೇನೋ ಅಲ್ವಾ ಚೆನ್ನಕ? ಅಯ್ಯೋ ನೆನೆ ದಿವಸ ಬಂದಿದ್ದಂತೆ ಕನಕ, ನೆನೆ ದಿವಸ ಬಂದಿದ್ದಂತೆ. ಬಂದು ಇವಳು ಹೊಲ್ತಕ್ಕೆ ಹೋಗಿದ್ಲಂತೆ, ಅವಳೇನೋ ಅವನ ಜೊತೆ ವಿಕ್ಕಿ ಜೊತೆನೋ ಎತ್ತಾಗ ಹೋಗಿದ್ಲಂತೆ. ಅವನು ಬಂದಿದ್ದಂತೆ. ಅದು ನಿಮ್ಮ ಇದು ನಿಮ್ಮ ಕೆಂಪೇರು ಊರಿ ಅಂತಾರ ಅದೇನೋ ಏನು ದಿವಸ ಅದೇನೋ ಹೇಳ್ತಿರೋ ಕಣಪ್ಪ, ಅದೇನು ಸರತು ಸರತು ಅಂತ. ಹ್ಞೂ ಮಗ, ಅದೇನೋ ಸರತು ಅಂತ ಕಣಪ್ಪ. ಬಂದಿದ್ದಂತೆ ಬಂದಿದ್ದಂತೆ ಚೆನ್ನಾಂಟಿ ಇಲ್ಲೇ ಅದೇ ಚೆನ್ನಾಜಿ ಚೆನ್ನಾಜಿ ಹಂಗಂತ ಅದೇ ಇಲ್ಲಿ ಬಂದಿದ್ದಂತೆ ನೆನೆ ದಿವಸ.
ನೋಡಜ್ಜಿ ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತಿದ್ದವು ಅಂತ.
ಕಾಣಕತ್ತು ಹೋಗಪ್ಪ, ಕೇಡ್ಗಾಸ್ ನಾಯಿ ಮೊಟ್ಟೆ ಇಕ್ತಂಗೆ ಅದಕ್ಕೆ ತಾನೇ ಹಿಂಗೆ ಆಯ್ತಿರೋದು ಪ್ರಪಂಚ ಎಲ್ಲವ ಈ ವಯಸ್ಸಿಗೆ ಈ ಬುದ್ಧಿ ಕಲ್ತಿರೋದಕ್ಕೆ.
ಅದೇನು ವಿಚಾರಿಸ್ಬಿಟ್ಟು ಎಷ್ಟೊತ್ತಿನಲ್ಲಿ ಓದ್ಲು ಏನು ಕತೆ ಅಂತ ಎಲ್ಲ ಕೇಳ್ಬಿಟ್ಟು ಫೋನ್ ಮಾಡಿ ನನಗೆ.
ಹ್ಞೂ ಮಾಡ್ತೀನಿ ಮಾಡ್ತೀನಿ ಕಣಪ್ಪ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.